ಒಳ್ಳೆ ಹವಾ ಇಟ್ಟಿತ್ತು ಮಾತ್ರ ಕರಡಿ.
ಏ ಅವಾಗ ಗಾಡಿ ಬಿಡಿ, ಹಾಗೆ ಓಡಿ ಬಂದ್ಬಿಟ್ರೆ ಕಷ್ಟ ನೋಡಿ ಎಲ್ಲರ ಮೇಲೆ.
ಎಲ್ರಿಗೂ ನಮಸ್ಕಾರ. ನೀವು ಈಗ ಈ ವಿಡಿಯೋ ನೋಡ್ಕೊ ಬಂದ್ರಿ ಅಲ್ವಾ? ಈ ನೋಡಿ ಎಷ್ಟು ಗಟ್ಟಿ ಮುಟ್ಟಾದ ಒಂದು ದೈತ್ಯಾಕಾರದ ಆನೆ ಅಲ್ಲಿ ಬಿದ್ಕೊಂಡಿದೆ ಅಂತ. ಇದು ಅಂತಿಂತ ಆನೆ ಅಲ್ಲ, ಎಲ್ಲರ ಮನಸ್ಸಲ್ಲೂ ಒಂದು ರೀತಿಯ ಭಯವನ್ನು ಸೃಷ್ಟಿಸಿದಂತಹ ಒಂದು ದೈತ್ಯಾಕಾರದ ಆನೆ. ಎಲ್ಲಿ ನೋಡಿದ್ರು ಕರಡಿ ಆನೆನ ಯಾವಾಗ ಹಿಡಿತೀರಾ ಯಾವಾಗ ಹಿಡಿತೀರಾ, ಅದರ ಉಪಟಾಳವನ್ನು ತಡ್ಕೊಳಕ್ಕಾಗ್ತಿಲ್ಲ ಅಂತ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಬರ್ತಾನೆ ಇತ್ತು. ಒಂದು ರೈತನನ್ನು ಬಲಿಯನ್ನು ಕೂಡ ತಕ್ಕೊಂಡಿತ್ತು ಈ ಕಾಡಾನೆ, ಕರಡಿ ಆನೆ. ಆ ಆನೆಯನ್ನು ಅಂತೂ ಇಂತೂ ಇವತ್ತು ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಸೆರೆಹಿಡಿಯಲಾಗಿದೆ.
ಏ ಹೋರ ಹೋರ ಆ ಕಡೆ ಹೋಗ.
ಈ ಎರಡು ಕಾಡಾನೆಗಳು, ಕ್ಯಾಪ್ಟನ್ ಮತ್ತು ಕರಡಿ ಎನ್ನುವ ಈ ಎರಡು ಕಾಡಾನೆಗಳು ಅತ್ಯಂತ ದೊಡ್ಡ ಕಾಳಗವನ್ನು ನಡೆಸಿದ್ದ ಒಂದು ಮನೆಯ ಮುಂದೆ. ಇವನ್ನ ಸಾಗ ಈ ಅರಣ್ಯಕ್ಕೆ ಮತ್ತೆ ವಾಪಸ್ಸು ಕಳಿಸ್ಬೇಕು ಅಂದರೆ ಹರಸಾಹಸನ ಪಟ್ಟಿದ್ರು ಅಲ್ಲಿನ ಅರಣ್ಯಾಧಿಕಾರಿಗಳು. ಇವಾಗ ನೋಡಿ ಆ ಕರಡಿ ಆನೆ ಸೆರೆ ಸಿಕ್ಕಿದೆ. ನಮ್ಮ ಅಭಿಮನ್ಯುವಿನ ನೇತೃತ್ವದಲ್ಲಿ ಒಂದು ರೀತಿಯ ನಿಟ್ಟುಸಿರನ್ನು ಬಿಟ್ಟಂಗಾಗಿದೆ ಅಂತಲೇ ಹೇಳ್ಬೋದು.
ಟೈಟ್ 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 ಮಾಡ. ಏ ಇಲ್ಲಿ ಟೈಟ್ ಟೈಟ್. ಬೇಡ, ಏ, ನೀ ಬರೀ ದಪ್ಪ ಮಾಡ್ಸು. mahendra, mahendra. ದಪ್ಪ ಮಾಡ್ಸು ಸಾಕು. ಏ, ಟೈಟ್ ಮಾಡಿ ಬೇಗ ಬರೇ.
ಮಗನು ಸ್ವಲ್ಪ ಟೈಟ್ ಮಾಡ್ಕೋ.
ಕಾಲು ಕಾಲು ಬಿಸಿಲು ಬರ್ಬೇಕು, ಕಾಲು ಬಿಸಿಲು.
ಒಳ್ಳೆ ಹವಾ ಇಟ್ಟಿತ್ತು ಮಾತ್ರ ಕರಡಿ.
ಏ ಅವ ಗಾಡಿ ಬಿಡಿ, ಹಾಗೆ ಓಡಿ ಬಂದ್ಬಿಟ್ರೆ ಕಷ್ಟ ನೋಡಿ ಎಲ್ಲರ ಮೇಲೆ. ಬಿಡಬೇಡಿ, ಬಿಡಬೇಡಿ.
ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ವಾ ವಾಟೆಹಳ್ಳಿ ಎನ್ನುವ ಗ್ರಾಮದಲ್ಲಿ ಹಿಡಿದಿರುವಂತಹ ಈ ಒಂದು ಕರಡಿ ಆನೆಯನ್ನು ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ದುಬಾರೆ ಸಾಕಾನೆ ಶಿಬಿರಕ್ಕೆ ತಂದು ಪಳಗಿಸಲಾಗುತ್ತೆ. ಯಾರು ಪಳಗಿಸ್ತಾರೆ, ಹೇಗೆ ಪಳಗಿಸ್ತಾರೆ, ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ವಿಡಿಯೋ ನೋಡೋಕ್ಕಾಗಿ ಧನ್ಯವಾದಗಳು.